Sure. Please welcome real star Upendra sir on the stage. Sir, ನಾನು ಹೇಳಿದ್ದೀನಿ ನೀವು ಸಾಕು ಅನ್ನೋ ರೇಂಜ್ಗೆ ಅವರು ಚಪ್ಪಾಳೆ ಕೊಡ್ತಾರೆ ಅಂತ. ಸರ್ ಹಿಂಗೆ ಅನ್ಬಿಡಿ ಸರ್, ಸಾಕು ಅಂತ. ಸಾಕು ಸಾಕು. ಓಹೋ. ಯಾವ ಅಣ್ಣ ಯಾವ. Thank you, thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೂರವನೇ, ಈ ಊರವನು, ಬಹಳ ಹತ್ರದವನು. ನೋಡಿ, ನಿಮ್ಮ ಪ್ರೀತಿಯಿಂದ ನೀವು ಕರೆದಿದ್ದಕ್ಕೆ ನನಗೆಂತ ಅದೃಷ್ಟ ಅಂದ್ರೆ, ನನ್ನ ಮನೆಗೆ ಹೋಗಿ, ನನ್ನ ದೇವಸ್ಥಾನಗಳಿಗೆಲ್ಲ ಹೋಗಿ, ನನ್ನ ಜನರನ್ನೆಲ್ಲ ಮೀಟ್ ಮಾಡಿಕೊಂಡು ಈಗ ಈ ನನ್ನ ಜನರನ್ನ ಮೀಟ್ ಮಾಡುವಂತ ಒಂದು ಸೌಭಾಗ್ಯ ಸಿಕ್ಕಿದೆ. ಧನ್ಯವಾದಗಳು, ಧನ್ಯವಾದ. Thank you, thank you. I like it, I like it. ನಿಜವಾಗ್ಲೂ ಇನ್ನೂ ನೀವೆಲ್ಲ ತುಂಬಾ ಜನ UI ಚಿತ್ರ ನೋಡ್ಬೇಕು ಅನ್ಸುತ್ತೆ. ನೋಡಿ, ಸ್ವಲ್ಪ ಕಾಂಪ್ಲಿಕೇಟೆಡ್ ಚಿತ್ರ, ಅಷ್ಟು ಈಸಿ ಚಿತ್ರ ಅಲ್ಲ. ನೀವು ಈಸಿಯಾಗಿರೋ ಚಿತ್ರ ನೋಡಿ ನೋಡಿ ಖುಷಿ ಪಟ್ಟಿದ್ದೀರಾ. ಇದು ಸ್ವಲ್ಪ ತಲೆಯಲ್ಲಿರೋ ಹುಳ ತೆಗೆಯೋ ಪಿಕ್ಚರ್. ಇದರಲ್ಲಿ ಒಂದೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಾನು. ಇದುವರೆಗೂ ನಾನು ಅಲ್ಲಿಂದಾನೇ ಬಂದವನು, ಇಲ್ಲಿ ನಾನು ಇವಾಗ ಕರ್ಕೊಂಬಂದ್ ನೀವೇ ನಿಲ್ಸಿರೋದು. ಅಲ್ಲಿದ್ದವನು ನಾನು, ಇಲ್ಲಿ ಕರ್ಕೊಂಬಂದ್ ನಿಲ್ಸಿದ್ದೀರಾ. ಅದೇ ತರ ನಿಮ್ಮಲ್ಲಿ ಎಷ್ಟೋ ಜನ ಇಲ್ಲಿರೋಂಥ ಅರ್ಹತೆ ಇರೋರು, ನನ್ನ ಪ್ರಕಾರ ನೀವೆಲ್ಲರೂ ನೀವೆಲ್ಲರೂ ಇಲ್ಲಿ ಇತ್ಕೊಳ್ಳೋ ಅರ್ಹತೆ ಇರೋವಂಥವ್ರು. ಬಟ್ ಏನಂದ್ರೆ, ಈ ಮೇಲ್ ನಿಂತಿರೋರು ಯಾವಾಗಲೂ ನಿಮ್ಗೆ ಹೇಳ್ತಾನೆ ಇರ್ತಾರೆ, ಹಿಂಗ್ ಕೇಳಿ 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 ಅಂತ. ಕೇಳಿ, ಒಳ್ಳೆ ವಿಷಯ ಕೇಳಿ, ಆದ್ರೆ ಎಲ್ಲ ಕೇಳಕ್ ಹೋಗ್ಬೇಡಿ. ನಿಮ್ಮೊಳಗೊಬ್ಬ ಇದ್ದಾನೆ, ಅವನ್ ಮಾತು ಕೇಳಿ. ಒಂದೇ ಒಂದ್ ಸತ್ಯ ಹೇಳ್ತೀನಿ, ನೀವು ಎಲ್ಲ, ನಾನೇನ್ ಮುಖಸ್ತುತಿಗೆ ಹೇಳ್ತಿಲ್ಲ, ನಂಗೆ ಚ-, ಸಿಳ್ಳೆ ಚಪ್ಪಾಳೆಗೆ ಹೇಳ್ತಿಲ್ಲ ಈ ಡೈಲಾಗ್ನ. ನಿಮ್ಮಲ್ಲಿ ಒಬ್ಬೊಬ್ಬನು ದೊಡ್ಡ ಸೂಪರ್ ಸ್ಟಾರ್ಗಳಿದ್ದಾರೆ ನಿಮ್ಮೊಳಗಡೆ. ಇದು ಸತ್ಯವಾದ ಮಾತು ಹೇಳ್ತಿದ್ದೀನಿ ಕೇಳಿ. ಯಾರು ಅದನ್ನ ನಂಬ್ತಾರೋ ಅವ್ನು ಎಲ್ಲೋ ಹೊರ್ಟೋಗ್ತಾನೆ. ಬರೀ ಅವ್ರಿವ್ರನ್ನ ಫಾಲೋ ಮಾಡೋನ್ ಫಾಲೋಯರ್ ಆಗೇ ಇರ್ತಾನೆ. ಫಾಲೋಯರ್ ಆಗ್ತೀರಾ, ಕ್ರಿಯೇಟರ್ ಆಗಿ ಗ್ರೇಟ್ ಆಗ್ತೀರಾ? ಹೇಳಿ, ಏನಾಗ್ತೀರಾ?
ಏನಂತೀರಾ? ಇದು ರಿಯಲ್ ಸ್ಟಾರ್ಗಳು ನೀವ್. ಆಕ್ಚುಲಿ ಏನ್ ಮಾಡೋದು, ಮನೇಲಿ ಹೇಳ್ತಾರೆ ನಿಮ್ಗೆ ಹಿಂಗಿರೋ ಹಂಗಿರೋ ಅಂತ. ಮನೆ ನೆಕ್ಸ್ಟ್ ಸ್ಕೂಲ್ಗೆ ಹೋದ್ರೆ ಸ್ಕೂಲಲ್ಲಿ ಹೇಳ್ತಾರೆ, ಕಾಲೇಜ್ಗೆ ಹೋದ್ರೆ ಕಾಲೇಜ್ಗೆ ಹೇಳ್ತಾರೆ, ನೆಕ್ಸ್ಟ್ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಹೇಳ್ತಾರೆ ಹಿಂಗೆ ಮಾಡಿ ಹಿಂಗೆ ಇರು ಅಂತ. ಅದನ್ನ ಕೇಳಿಸ್ಕೊಂಡು ನಾವು ಹಂಗೆ ಇರ್ತೀವಿ. ಇರಬಾರ್ದು ಅಂತ ಹೇಳ್ತಿಲ್ಲ, ಒಳ್ಳೆ ವಿಷಯದಲ್ಲಿ ಇರಬೇಕು. ಬಟ್ ನಿಮ್ಮೊಳಗೊಬ್ಬ ಇದ್ದಾನೆ, ಅವನ ಜೊತೆ ಜಾಸ್ತಿ ಮಾತಾಡಿ. ಆ ನಿಮ್ಮೊಳಗಾಗೋ ಘರ್ಷಣೆ ಇದೆಯಲ್ಲ, ಅದ್ರೊಳಗೆ ಒಂದು ಆನ್ಸರ್ ಸಿಗುತ್ತಲ್ಲ, ಅದು ಅದ್ಭುತವಾದ್ದು. ಅದನ್ನ ನೀವು ಫಾಲೋ ಮಾಡ್ಬಿಟ್ರೆ ನಿಮಗಿಂತ ಸುಖಿ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಅದನ್ನ ಹೇಳಕ್ಕೆ ಟ್ರೈ ಮಾಡಿದೀನಿ UI ಅಲ್ಲಿ. UI ಒಂದ್ಸತಿ ನೋಡಿ, ಓಕೆ? ಏನಂದ್ರೆ ಒಂದೇ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ನನಗೂ ಕೂಡ ಅಷ್ಟೇ, ನನ್ನ ಮನೇಲೂ ಕೂಡ ಓದು ಓದು ಒಂದ್ ಕೆಲ್ಸಕ್ಕೆ ಹೋಗು, ಅದು ಮಾಡು ಇದು ಮಾಡು ಅಂತ. ಕರೆಕ್ಟ್, ಅವ್ರು ಹೇಳಿದ್ ತಪ್ಪಲ್ಲ. ಬಟ್ ನಾನು ಯೋಚನೆ ಮಾಡಕ್ ಶುರು ಮಾಡಿ, ನನಗ್ ನಿಜವಾಗ್ಲೂ ಏನ್ ಖುಷಿ ಕೊಡುತ್ತೆ, ನನಗ್ ನಿಜವಾಗ್ಲೂ ಏನ್ ಇಷ್ಟ, ಅದನ್ನ ಫಸ್ಟ್ ನಾನು ಕಂಡಿಡ್ಕೊಂಡೆ. ಅಲ್ಲಿಂದ ನಾನು ಹಿಂತಿರುಗಿ ನೋಡ್ಲೇ ಇಲ್ಲ. ಕರೆಕ್ಟ್ ಅಲ್ವಾ? ನಿಮಗ್ ಏನ್ ಖುಷಿ ಕೊಡುತ್ತೆ, ನಿಮಗ್ ಏನ್ ಸುಖ ಕೊಡುತ್ತೆ, ನಿಮಗ್ ಏನ್ ಸರಿ ಅನ್ಸುತ್ತೆ, ಅದು ಸುಮ್ನೆ ಟಪ್ ಅಂತ ಡಿಸಿಷನ್ ತಗೊಂಬೇಡಿ. ಯೋಚನೆ ಮಾಡಿ, ತರ್ಕ ಮಾಡಿ. ಈ ಇದ್ ಹೇಳ್ತಾರಲ್ಲ, ಸಮುದ್ರ ಮಂಥನ ಒಳಗಡೆ ಆಗತ್ತಲ್ಲ, ಅದಾದ್ರ ಮೇಲೆ ಒಂದು ಅಮೃತ ಹುಟ್ಟುತ್ತೆ. ಅದನ್ನ ಫಾಲೋ ಮಾಡಿ ನೋಡಿ, ಎಕ್ಸ್ಟ್ರಾಂಡ್ರಿ ಆಗಿರುತ್ತೆ ನಿಮ್ ಜೀವನ. ಸೂಪರ್ ಆಗಿರ್ತೀರ, ಖುಷಿಯಾಗಿರ್ತೀರ. ಕರೆಕ್ಟ್ ತಾನೆ? Okay, you want more dialogues? ಕಲೆ ಇಲ್ಲದ ಕಲೆ ಇಲ್ಲ ಕಾಂತ. U I picture dialogue ಹೇಳ್ಬೇಕಾ? ಹಣ್ಣು ಕಚ್ಚಕ್ ಮುಂಚೆ ಹೆಣ್ಣು ಬಿಚ್ಚಕ್ ಮುಂಚೆ ಬೆಲೆ ಜಾಸ್ತಿ, ಜ್ಞಾಪಕ ಇಟ್ಕೊಳ್ಳಿ. Thank you, thank you, thank you.
Sir, ನಾನ್ ಹೆಂಗೆ ನಿಮ್ಮ ಹತ್ರ ಡೈಲಾಗ್ ಹೇಳಿಸ್ಲಿ ಅಂತ ಪ್ಲಾನ್ ಮಾಡ್ತಾ ಇದ್ದೆ. ನೀವು ಡೈಲಾಗ್ ಮೇಲೆ ಡೈಲಾಗ್ ಹೇಳಿ ಇವರೆಲ್ಲ ಖುಷಿ ಪಟ್ಟಿದ್ದಾರೆ. ಬಟ್ ಎಲ್ಲರದ್ದು ಒಂದು ಪ್ರಶ್ನೆ ಇದೆ ಸರ್. ಎಲ್ಲರೂ ಸಿನಿಮಾ ಮಾಡ್ತಾರೆ ಈ ವರ್ಲ್ಡ್ ಅಲ್ಲಿ. ಸಿನಿಮಾ ನೋಡಿದ್ಮೇಲೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಈ ವಿಷಯಗಳೆಲ್ಲ ಆಗುತ್ತೆ. ಬಟ್ ನಿಮ್ಮ ಪ್ರತಿಯೊಂದು ಸಿನಿಮಾನು ನೀವು ಡಿರೆಕ್ಷನ್ ಮಾಡಿದಾಗ ಚೆನ್ನಾಗಿದೆ ಅಂತ ಹೇಳೇ ಹೇಳ್ತಾರೆ. ಅದ್ರ ಜೊತೆಗೆ ಮನೆಗೆ ಹೋದ್ಮೇಲೆ ಚರ್ಚೆ ಆಗುತ್ತೆ, ವಾದಗಳಾಗುತ್ತೆ, ಅದ್ರ ಬಗ್ಗೆನೇ ಒಂದ್ ಎರಡ್ ಮೂರ್ ದಿನ ಮಾತುಕತೆಗಳಾಗುತ್ತೆ. ಇದು ನೀವು ಆಗ್ಬೇಕು ಅಂತಾನೆ ಮಾಡದ, ಇಲ್ಲ ನಿಮ್ಮ ಸಿನಿಮಾಗಳಷ್ಟೇ ಆಗದ ಯಾಕೆ ಅಂತ ಇದು?
ಇಲ್ಲ ಇಲ್ಲ, ಏನಿಲ್ಲ. ನಾನು ಒಂದೇ ಒಂದು ಸಣ್ಣ ಇದು ಮಾಡ್ಕೊಂಡಿರೋದು. ನಾನು ಇವಾಗ ಹೇಳದ್ನಲ್ಲ, ನಾನೊಂದು ಕತೆ ಹೇಳ್ತೀನಿ ನೀ ಕೇಳಿ ಅನ್ನೋದು ಒಂದು ಸ್ಟೈಲ್. ನಿಮಗ್ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ನೀವ್ ಹೇಳಿ ನೋಡೋಣ ಅನ್ನೋದಿದೆಯಲ್ಲ, ಅದು ಇನ್ನೊಂದು ಸ್ಟೈಲ್.
ಇದು ಕೇಳಿದಿರ ನೀವು ಕತೆ? ಎ ಫಾರ್ ಅಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಆಪಲ್
ನಿಮ್ಗೆ ಹೇಳ್ಕೊಟ್ಟಿರೋದೇ ಇದು, ಎ ಫಾರ್ ಆಪಲ್. ಹಿಂಗ್ ಹೇಳಿ ಹೇಳಿ ನಿಮ್ಗೆ ಎ ಫಾರ್ ಅನ್ಕೊಳ್ಳಿ ಆಪಲ್ ಅಂತಾನೆ ಬರುತ್ತೆ. ಅದೇ ನಿಮ್ಗೆ ಎ ಫಾರ್ ಒಂದಷ್ಟು ವರ್ಡ್ಸ್ ಹೇಳು ಅಂತ ಹೇಳಿದಿದ್ರೆ ಒಬ್ಬ ಅಮೆರಿಕ ಅನ್ನೋನು, ಒಬ್ಬ ಅಂಬಿಕಾ ಅನ್ನೋನು, ಒಬ್ಬ ಆಸ್ಟ್ರೇಲಿಯಾ ಅನ್ನೋನು, ಕರೆಕ್ಟ್ ತಾನೆ? ನೀವು ಯೋಚನೆ ಮಾಡಬಾರ್ದು, ಆ ತರ ಒಂದು ಶಿಕ್ಷಣ ನಮ್ಗೆ ನಮಗೆ ಕೊಟ್ಟಿರೋದು, ಅರ್ಥ ಆಯ್ತಾ? ಅದೇ ತರ ಸಿನಿಮಾಗಳು ನೋಡ್ತೀರಾ, ನಾನು ಒಂದು ಸಣ್ಣ ಚೇಂಜ್ ಮಾಡ್ತಾ ಇದ್ದೀನಿ, ನೀವು ಮಾತಾಡಿ ಅನ್ನೋ ಸಿನಿಮಾ ಮಾಡ್ತೀನಿ, ಅದಕ್ಕೆ ಇಷ್ಟೊಂದು ಚರ್ಚೆಗಳು, ಅದಕ್ಕೆ ಇಷ್ಟೊಂದು ಇದು. ಏನ್ ಸರ್ ಅದು ಕನ್ಫ್ಯೂಷನ್, ಏನ್ ಅದು ಹಂಗ ಹಿಂಗ ಹಂಗ ಅಂತ. ಅದು ನಿಮ್ಮಲ್ಲಿ ಆಗ್ಬೇಕು, ಅವಾಗಲೇ ಅದು ಸೂಪರ್. ನಿಮ್ಮಲ್ಲಿ ಹೇಳಿದಲ್ಲ, ಒಬ್ಬೊಬ್ಬ ಯುನೀಕ್ ಪರ್ಸನಾಲಿಟಿ ಇದೆ, ಅದಕ್ಕೆ ಜಾಗ ಕೊಡ್ತೀನಿ ಅಷ್ಟೇ. ನಾನ್ ಮಾಡ್ತಿರೋ ಕೆಲಸ ಅಷ್ಟೇ, ನೀವು ಮಾತಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಹೇಳ್ತಾ ಇಲ್ಲ ನಾನು.
ಸರ್, ಎಲ್ಲರ ಪರವಾಗಿ ನಿಮ್ಮ ಮಾತುಗಳನ್ನ ಕೇಳೋದೇ ನಮಗೊಂದು ರೀತಿಯಲ್ಲಿ ಡಿಕ್ಷನರಿ ಅಂತ ಹೇಳ್ಬೋದು. ಎಲ್ಲರ ಪರವಾಗಿ thank you so much sir, thank you so much ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಇಂತಹ ಅದ್ಭುತ ಸಿನಿಮಾಗಳನ್ನ ಕೊಡ್ತಾ ಇರೋದಕ್ಕೆ, ಅಂಡ್ ಇಲ್ಲಿ ಡೈಲಾಗ್ ಹೇಳಿ ಮನೋರಂಜನೆ ಕೊಟ್ಟಿದ್ದಕ್ಕೆ.
ಅಯ್ಯೋ, thank you thank you thank you.
ಬಟ್ ಪರ್ಸನಲ್ ಒಂದು ರಿಕ್ವೆಸ್ಟ್ ಇದೆ ಸರ್, ಧಿಕ್ಕಾರಕ್ಕಿಂತ ಅಧಿಕಾರ ದೊಡ್ಡದು ಅಂತ ಆ ಒಂದು ಡೈಲಾಗ್ ಹೇಳಿದ್ರೆ ಇವಾಗ ಕಂಪ್ಲೀಟ್ ಆಗ್ಬಿಡುತ್ತೆ ಸರ್.
ಹೇಳಿ. ಹಾ, ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ. ಡಬ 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 ಡಬ.
Thank you so much.
ಆ ಅಧಿಕಾರ ಎಲ್ಲಿದೆ ಗೊತ್ತಾ? ಎಲ್ಲಿದೆ? ನೀವ್ ಅನ್ಕೊಂಡಿದೀರ ನಾವು ಬರೀ ಧಿಕ್ಕಾರಕ್ಕೆ ಹೋಗಿದ್ದೀವಿ ಅಂತ ಅಲ್ಲ, ಅಧಿಕಾರ ಆಕ್ಚುಲಿ ನಿಮ್ಮ ಹತ್ರ ಇರೋದು, ಕರೆಕ್ಟಾ? ಅಧಿಕಾರ ಯಾರ ಹತ್ರ ಇದೆ? ಒಂದ್ಸತಿ ಜೋರಾಗಿ ಹೇಳ್ರಪ್ಪ, ನಮ್ಮ ಹತ್ರ ಇದೆ ಅಂತ. ಕಮಾನ್, ಒಂದ್ಸತಿ ಕೂಗಿ ನೋಡೋಣ, ಯುವ ಶಕ್ತಿ ಹೆಂಗಿದೆ ನೋಡೋಣ. ಕಮಾನ್. ಆ ಇದು ಇದು ನಾನು ಹೇಳದೇ ಇದ್ರು ಕೂಗ್ಬೇಕು, ಅದು ನಿಜವಾದ ಶಕ್ತಿ, ಕರೆಕ್ಟಾ? Thank you, thank you ಅಪ್ಪ, thank you.
Wow, ನಾವು ಇದಕ್ಕಿಂತ ಜಾಸ್ತಿ uppi ಸರ್ ಹತ್ರ ಕೇಳೋದಕ್ಕೆ ಸಾಧ್ಯ ಇಲ್ಲ. ಅವ್ರು ನಮ್ಮನ್ನ ಮಾತಿನಲ್ಲಿ, ಡೈಲಾಗ್ ನಲ್ಲಿ, ಎಲ್ಲಾ ವಿಚಾರದಲ್ಲೂ ಈ ಕಾರ್ಯಕ್ರಮದಲ್ಲಿ ಮನೋರಂಜನೆ ಕೊಟ್ಟಿದ್ದಾರೆ. ಸಾಕಲ್ವಾ? ಅಲ್ಲ, ನೀವು ಬಿಟ್ರೆ ನಾಳೆ ತನಕ ಡೈಲಾಗ್ ಹೇಳಿ ಅಂತ ಹೇಳ್ತಾನೆ ಇರ್ತೀರಾ? ಆ ಡ್ಯಾನ್ಸಾ? ನಾನ್ ಹೇಳಕ್ಕಾಗಲ್ಲ, ನಮಗ್ ಗೊತ್ತಿಲ್ಲ.
ಏ, ನಾನ್ ಸಿನಿಮಾಲೇ ಡ್ಯಾನ್ಸ್ ಮಾಡಲ್ಲ ಕರೆಕ್ಟ್ ಆಗಿ, ಇಲ್ಲಿ ಏನ್ ಡ್ಯಾನ್ಸ್ ಮಾಡ್ತೀನಿ ನಾನು?
ಒಂದ್ ಎರಡ್ ಲೈನ್ ಸಾಂಗ್.
ಸಾಂಗ ಓಕೆ ಓಕೆ, ಒಂದೇ ಒಂದ್ ಸಾಂಗ್ ಹೇಳ್ತೀನಪ್ಪ. ಜೀವನದಲ್ಲಿ ನಮಗ್ ಬೇಕಿರೋದು ಏನಂದ್ರೆ, ಹೇಳ್ಕಳಕ್ಕೊಂದೂರು, ತಲೆ ಮ್ಯಾಗೊಂದ್ಸೂರು, ಮನ್ಗಕ್ಕೆ ಭೂಮ್ ತಾಯಿ ಮಂಚ, ಕೈ ಹಿಡ್ದೋಳ್ ಪುಟ್ಟಂಜಿ, ನೆಗ ನೆಗತ ಉಪ್ ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
Thank you, thank you ಅಪ್ಪ, thank you
Sir, thank you so much sir. ಇವತ್ತು ಬೆಳಗ್ಗೆ ಬಂದಿದ್ದಾರೆ ಬೇಗ, ಹಲವಾರು ಕಡೆ ಭೇಟಿ ಕೊಟ್ಟಿದ್ದಾರೆ, ಆದ್ರೂ ಒಂದು ಪರ್ಸೆಂಟ್ ಎನರ್ಜಿ ಕಡಿಮೆ ಆಗದೆ ಇರೋ ತರ ಜನರಿಗೆ ಖುಷಿ ಕೊಟ್ಟಿದ್ದೀರಾ ಸರ್. ಇದಕ್ಕಿಂತ ದೊಡ್ಡದು ಏನೂ ಇಲ್ಲ sir.
thank you thank you. ಒಂದೇ ಒಂದ್ ಮಾತು ಹೇಳ್ತೀನಿ, ದಯವಿಟ್ಟು ನಮ್ಗೆಲ್ಲ ಏನ್ ಹೇಳ್ಕೊಡ್ತಾರೆ ಅಂದ್ರೆ, ನೋಡು ಅವನ್ ಹೆಂಗ್ ಚೆನ್ನಾಗಿದ್ದಾನೆ, ನೋಡು ಅವ್ನ್ ಕಾರ್ ತಗೊಂಡಿದ್ದಾನೆ, ಇವನ್ ಮನೆ ಕಟ್ಟಿದ್ದಾನೆ, ನೋಡು ಅವನ್ ಹೆಂಗಿದ್ದಾನೆ, ಯಾವಾಗ್ಲೂ ಕಂಪೇರ್ ಮಾಡಿ ಮಾಡಿ ನಿಮ್ ತಲೆ ಮೇಲೆ ಹೊಡಿತಾನೆ ಇರ್ತಾರೆ. ದಯವಿಟ್ಟು ಯಾವ್ದು ಕಂಪೇರ್ ಮಾಡಬೇಡಿ. ನಿಮ್ಗೇನ್ ಇಷ್ಟನೋ ಖುಷಿಯಾಗಿರಿ, ಯಾರ ಬಗ್ಗೆನೂ ಕೆರ್ತ ತಲೆ ಕೆಡಿಸ್ಕೊಂಬೇಡಿ, ಪರಾಗಿರ್ತೀರ. ನಿಜ ಹೇಳ್ತೀನಿ ಕೇಳಿ, ನಾನು ಝೀರೋ ಇಂದ ಬಂದವನು, ನಾನು ಏನೂ ಇಲ್ದೆ ಬಂದವನು. ನಾನು ಹೇಳೋ ಮಾತು ಸತ್ಯ ನಂಬಿ. ನಾನು ಏನು ಇಲ್ದಾಗ ಎಷ್ಟು ಖುಷಿಯಾಗಿದ್ನೋ ಈಗೆಲ್ಲ ಇದ್ದಷ್ಟು ಖುಷಿಯಾಗಿಲ್ಲ. ಸತ್ಯ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಇದ್ರು ಆ ಖುಷಿ ಸಿಗಲ್ಲ ನಿಜವಾಗ್ಲು. ಯಾಕೆ ಗೊತ್ತಾ? ಏನು ಇಲ್ದೆ ನನ್ನ ಜೀವನ ಸ್ಟಾರ್ಟ್ ಮಾಡೋದ್ನಲ್ಲ, ನನಗೆಲ್ಲ ಪ್ಲಸ್ಸೇ. ಝೀರೋ ಇಂದ ಸ್ಟಾರ್ಟ್ ಮಾಡಿದವನ್ಗೆ ಒಂದು ಪೈಸಾ ಸಿಕ್ಕರು ಪ್ಲಸ್ಸೇ, ಕರೆಕ್ಟ್ ತಾನೆ? ಒಂದ್ ರೂಪಾಯಿ ಸಿಕ್ಕರು ಪ್ಲಸ್ಸೇ, ನೂರು ರೂಪಾಯಿ ಸಿಕ್ಕರು ಪ್ಲಸ್ಸೇ. ಅದೇ ನನ್ನ ಹತ್ರ ಒಂದ್ ಹತ್ತು ಸಾವಿರ ಇದ್ದಿದ್ರೆ ಎರಡ್ ಸಾವಿರ ಸಿಕ್ಕಿದ್ರೆ ಎರಡೇ ಸಾವಿರನಾ, ಏನಯ್ಯ ನನ್ನ ಯೋಗ್ಯತೆ ಎಷ್ಟು ಅಂತ ಅಲ್ವಾ? ಸೊ ಏನು ಇಲ್ದಿರೋ ಜೀವನ ಸೂಪರ್, ಸಖತ್ತಾಗಿರುತ್ತೆ. ದಯವಿಟ್ಟು ಯಾರನ್ನ ಯಾರು ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಹ್ಯಾಪಿಯಾಗಿರಿ, ಖುಷಿಯಾಗಿ ಪ್ರೆಸೆಂಟ್ ಅಲ್ಲಿ ಇರಿ, ಎಲ್ಲ ಸೂಪರ್ ಆಗಿರುತ್ತೆ. Thank you, thank you, thank you very much, thank you.
ಅದೇ ರೀತಿ ಈ ಕಾರ್ಯಕ್ರಮ ಇಷ್ಟು ದೊಡ್ಡ ಹಿಟ್ ಆಗ್ಬೇಕು ಅಂತಂದ್ರೆ ಬಾಯ್ಸ್ ಆನ್ ಡ್ಯಾನ್ಸ್ ಅಕಾಡೆಮಿ ಕೂಡ ಇದೆ. ಅದರ ಮುಖ್ಯಸ್ಥರಾಗಿರುವಂತಹ ಕಿಶೋರ್ ಕೂಡ ನಮ್ ಜೊತೆ ಇದ್ದಾರೆ. ಜೋರಾಗಿರುವಂತಹ ಚಪ್ಪಾಳೆ. U I cinema blockbuster hit ಆಗಿದೆ. ಅದರ ಸೆಲೆಬ್ರೇಷನ್ ಅನ್ನ, ಅಫಿಷಿಯಲ್ ಸೆಲೆಬ್ರೇಷನ್ ಅನ್ನ ಕಾರ್ಕಳೋತ್ಸವದಲ್ಲಿ ನಾವು ಮಾಡ್ತಾ ಇದೀವಿ. ಚಪ್ಪಾಳೆ ಜೋರಾಗಿ ಬರ್ಲಿ. ಅಂಡ್ uppi ಸರ್ಗೆ ನಾವು ತುಂಬು ಹೃದಯದ ಧನ್ಯವಾದವನ್ನ ಈ ಮೂಲಕ ಮಾಡ್ತಾ ಇದೀವಿ. ಲೈಟ್ ಅಲ್ಲಿ ಮ್ಯೂಸಿಕ್ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್.